ನಮ್ಮೂರಲ್ಲೂ ಮಳೆ ಬರ್ತಾ ಇದೆ. ನಾವು ಈಗ ಬಂದು ನಮ್ಮ ಶಂಭುಲಿಂಗನ್ನ ಪಿಕ್ ಮಾಡ್ಕೊಂಡು ಒಂದು ಸುಮ್ಮ ರೈಡ್ ಹೋಗೋಣ. ಬೊಮ್ಮನಹಳ್ಳಿ ಹೇಗಿರುತ್ತೆ ಅಂತ ನಮ್ಮ ಶಂಭುಲಿಂಗ ಅವ್ರು ತೋರಿಸ್ತಾರೆ. ಮಳೆ ಬಂದರು ವಾರಿಯರ್ಸ್ ಆಗಿ ಹೊಡೆದಾಡೋಣ ಅಂತ ಈಗ ಗಾಡೀಲಿ. ಬಿಡೋ, ಹೆಂಗಾದ್ರೂ ಹೊಡಿಯಪ್ಪ,
ಹಿಂಗ್ ಹೊಡಿಲ್ಲ, ಡೆಪಾಸಿಟ್ ಮಾಡ್ಕೊಂಬ.
ನಡಿಯೋ, ನೀನು ಹೆಂಗೆ ಹೇಳ್ತೀಯ ಹಂಗೆ. ಅಮೌಂಟು ಎ ಟಿ ಎಮ್ಗೆ ಹಾಕ್ಕೊಳ್ಳೋದಿತ್ತು, ಅಂದರೆ ಬ್ಯಾಂಕ್ ಅಕೌಂಟ್ಗೆ. ಅದನ್ನು ಹಾಕ್ಕೊಂಡು ಮತ್ತೆ ರೈಡ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಮ್ಮ ಜಾನಿ ವಾಕರ ಐರಾವತದಲ್ಲಿ. ಬಿಡು ಶಂಭು.
ಹಾ
ಏನು ಎಷ್ಟು ಫೇಮಸ್ ಇದೆಯೋ ನಮ್ಮೂರಲ್ಲಿ ಶಂಭುಲಿಂಗ. ಎಸ್, ಹನಿ ಹನಿ ಸೇರಿದರೆ ಹಳ್ಳ. ಓ, ಬಸವ ಪುತ್ತುಳಿ, ಬಸವೇಶ್ವರ ಸರ್ಕಲ್ ಇದು. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟು. ನಮ್ಮ ಶಂಭು ಎಲ್ಲೋ ರಾಜ್ ಕಾಲುವೆ ಇದೆ ನಮ್ಮೂರಲ್ಲೂ ಅಂತಂದೇಳಿ ಹೇಳ್ದ, ನೋಡೋಣ ಅಂತ ಹೊರಟಿದೀವಿ. ಇದೇನಾ ಶಂಭುವನು?
ಯಾರು?
ಆ, ಇದು ಉಪನಾಯಕನಹಳ್ಳಿ ಏನ್ ಬರ್ತಿದ್ನಲ್ಲ ಅಲ್ಲಿ,
ಹಾ, ಅವ್ನು ಈ ಕಡೆ ಇಟ್ಟನ್ಲಿ.
ಒಂದ್ ದಿವಸ ಬರೋದು, ನಾಲ್ಕು ದಿವಸ ಬಿಡೋದು.
ಚಿಕನ್ ಚಿಕನ್ ಮಾಡ್ತಾರಲ್ಲ,
ಏ ಅಲ್ಲಿ ಅಲ್ಲಿನೂ ಬರಲ್ಲ ಅವ್ನು, ನೀಟಾಗಿ ರೆಗ್ಯುಲರ್ ಆಗಿ ಬರಲ್ಲ ಅವ್ನು ಅಲ್ಲಿ ಕೂಡ.
ಚೆನ್ನಾಗಿತ್ತ ಅವತ್ತು.
ಚೆನ್ನಾಗಿತ್ತಪ್ಪ
ಇಲ್ಲಿ ಹಾರ್ಡ್ವೇರ್ ಮಾಡ್ತದೆ ಅವನು.
ನಮ್ಮೂರಾಗ. ನಮ್ಮೂರು ಎಗ್ ರೈಸ್ಗೆ ಫೇಮಸ್. ನಮ್ಮೂರಾಗ ಎಗ್ ರೈಸ್ ತಿನ್ಬೇಕಂದ್ರೆ ಹುಡುಕಿಂದು ಹೋಗ್ಬೇಕು ಮರೆಯ, ಎಲ್ಲಿ ಮಾಡ್ತಾರೆ ಏನಂತಂದೇಳಿ.
ಇದು ಓಪನ್ ಆಗ್ತದೆ ನಾಳೆ.
ಏನು
ಇವು ಬಿಲ್ಡಿಂಗ್ಗಳು.
ಹ್ಮ್ ಎಲ್ಲವೂ ಮತ್ತೆ ಬಾಡಿಗೆ ಬಿಡ್ತಾರೆ ಮತ್ತೆ ಪಟ್ಟು ಜಗ್ಗಿ ಡಿಮ್ಯಾಂಡ್ ಐತಪ್ಪ ಬೊಮ್ಮನಹಳ್ಳಿ ಮಾರ್ಕೆಟು. ಇಂತಿಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಆದ್ನಪ್ಪ ಅಂತಂತಂದ್ರೆ ಮತ್ತಿನ್ನೇನು ಎಲ್ಲ ನೋಡು, ಟ್ರೆಂಡ್ಸು, ಲಾರಿಯಲ್, ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, R K residency, NEET coaching academy, ಸಂಗೀತ ಎಲ್ಲ ಆಗ್ತೈತಪ್ಪ ನಮ್ಮೂರಾಗೆ. ಇನ್ನ ಏನ್ ಬೇಕಪ್ಪ? ದೂರ ಎಲ್ಲೋ ದಾವಣಗೆರೆ, ಹೊಸಪೇಟೆ ಎಲ್ಲೆಲ್ಗೋ ಹೋಗೋರೆಲ್ಲ ಜನ ಇಲ್ಲಿಗೆ ಬರ್ತಾರೆ. ಇಲ್ಲಿ ಏನಾಗ್ತೈತಪ್ಪ ಇದು?
ಕಲ್ಯಾಣ ಮಂಟಪ ಅದು
ಹೊಸ ಕಲ್ಯಾಣ ಮಂಟಪನಾ?
ಅರ ಮಂಟಪ ಅಂತ ಬರ್ತಿತ್ತು.
ಹಾ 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 ಇನ್ನ ಯಾವ ದಿವ್ಸಕ್ಕೆ ಕಂಪ್ಲೀಟ್ ಆಕತ್ತೆ ಅನ್ನೋ. ಗಾಡಿಗೆ ಪೆಟ್ರೋಲ್ ಐತಿಲ್ಲಪ್ಪ? ಐತೈತ್ ಬಿಡು, ಐತಿ. ನಮ್ಮೂರ್ ರೌಂಡ್ ಹೊಡ್ಯಕ್ ಸಾಕು. ಇದು ಇಲ್ಲೆಲ್ಲ ಹೊಸ ಬಿಲ್ಡಿಂಗ್ಗಳು. ಏನು ಇದು ಶಿವ ಶಿವ. ನಮ್ಮೂರಲ್ಲಿ ಇದು ಸ್ಪೆಷಲ್ ಬಿಗ್ ಬಜಾರ್ ಇದು. ಎಲ್ಲ ಐಟಮ್ ಸಿಗುತ್ತೆ, ಕೆಲವೊಂದು ಐಟಮ್ಸ್ ಬಿಟ್ಟು. ಏನ್ ಮಳಿ ಬಂದತ್ತಲೇ, ಎಲ್ಲ ಕಡೆ ಡ್ರೈ ಐತಿ. ನಮ್ಮೂರಿಗೆ ಮಳಿನೇ ಬರಲ್ಲ ಅನ್ಕಂತೀನಿ ನಾನಪ್ಪ.
ಅಯ್ಯಪ್ಪ, ಇದೇನು ಹುಡುಗರು ನಾವು ಅವ್ರನ್ನ ನೋಡಕತ್ತೀವಿ ಅಂತ ಅನ್ಕಂತಾರಲ್ಲೋ, ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ಕೊಂತ ಹೊಂಟಿದ್ರೆ ಕಷ್ಟ ಆತಪ್ಪ. ಗಂಡಸರು ಜೀವನ ಮಾಡೋದೇ ಕಷ್ಟ ಆತು, ಅದರಲ್ಲೂ ವಯಸ್ಸಿನ ಹುಡುಗರು.
ಇವತ್ತು ಹೈ ವೋಲ್ಟೇಜ್ ಮ್ಯಾಚ್ ಇದೆ,
ಯಾರ್ದ್ಯಾರ್ದು high voltage match?
Mumbai Indians Delhi Capitals.
ಓ, ರೋಹಿತ್ ಶರ್ಮಾ ಅವ್ರು ಆಡ್ತಿದಾರ ಇವತ್ತು?
ಹಾ ಇದೆ ಇವತ್ತು. ಅವ್ರ ಸ್ಟ್ಯಾಂಡಿಗೆ ಒಂದು ಹತ್ತು ಸಿಕ್ಸ್ ಹೊಡಿತಾರೆ.
ಹಂಡ್ರೆಡ್ ಪರ್ಸೆಂಟಾ?
ಹಾ ಸಿಕ್ಸ್.
ನೋಡ್ಬೇಕು ಇವತ್ತು ಫುಲ್ ಮ್ಯಾಚ್ ನೋಡ್ಬೇಕು. ಹಂಗಂದ್ರೆ ಆರ್ ಆರ್ ಶೇಖರಪ್ಪ ಅವ್ರು ಕೂಡ ಇಲ್ಲೇ ಇದ್ದಾರೆ, ನಮ್ಮನ್ನೇ ನೋಡ್ತಿದ್ದಾರೆ. ಏ ನಮ್ಮ ಊರಿನ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಅಂದ್ರೆ ಗೌರ್ಮೆಂಟ್ ಆಸ್ಪತ್ರೆ. ತುಂಬಾ ಜನ ಇರ್ತಾರೆ ಗುರು ಇಲ್ಲಿ ಕೂಡ ಡೇ ಟೈಮಲ್ಲಿ ಬಂದ್ರೆ. ಇದನ್ನು ಡೇ ಟೈಮೇ, ಅಂದ್ರೆ ಮಧ್ಯಾಹ್ನ ಆಗ್ಬಿಟ್ಟಿದೆ.
ಇದೊಂದು ಹೊಸ ಪೆಟ್ರೋಲ್ ಬಂಕ್,
ಹೊಸದಾಗಿ ಅಧಿಕೃತವಾಗಿ ಹೊಸದಾಗಿ ಆಗ್ತಿರೋ B P C L petrol bunk.
ನಮ್ಮ ಊರಿನ ದೇವತೆ
ಓ, ಮೊನ್ನೆ ಇದನ್ನ ವಿಡಿಯೋ ಮಾಡಿ ಹಾಕಿದ್ದೆ ಕಣ ಆಗ್ಲೇ. ಗಾಳಮ್ಮ ದೇವ್ರದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ನಲ್ಲ ಲಾಸ್ಟ್ ಟೈಮ್, ನನ್ನ ಸ್ಟೋರಿ ನೋಡಿರೋರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅವಾಗ ಡೆಕೋರೇಷನ್ ಇತ್ತು, ಇವಾಗ ವಿತೌಟ್ ಡೆಕೋರೇಷನ್ ದೇವಸ್ಥಾನ ಇದು. ಕಣ್ಣಿಂದ ಹಾಸ್ಪಿಟ್ಲ್ ಇದೆ ಇಲ್ಲೊಂದು, ಗಾಳಮ್ಮ ಗುಡಿ ಪಕ್ಕದಲ್ಲೇ ಇದೆ. ಇದೊಂದು ಅಮ್ಮ ಹಾಸ್ಪಿಟಲ್ಲು, ಹೆರಿಗೆ ಹಾಸ್ಪಿಟಲ್ಲು. ಇಲ್ಲಿ ಲೇಡಿ ಗೈನಕಾಲಜಿಸ್ಟೇ ಇದ್ದಾರೆ ನೋಡ್ರಿ, ವೀಣಾ ಮೇಡಮ್ ಅಂತ.
ವೀಣಾ ಅಂತ,
ಬಂದು ಚೆಕಪ್ ಮಾಡಿಸ್ಕೊಳ್ಳೋರು ತೋರಿಸ್ಕೊಳ್ಳೋರು ತೋರಿಸ್ಕೋಬೋದು. ನಮ್ಮ ಶಂಭು ವರ್ಕ್ ಮಾಡೋ ಹಾಸ್ಪಿಟ್ಲಲ್ಲಿ ಗೈನಕಾಲಜಿಸ್ಟು ಜೆಂಟ್ಸ್ ಇದ್ದಾರೆ. ನಮ್ಮ ಶಂಭು ವರ್ಕ್ ಮಾಡೋದು ಸಿದ್ಮಲಪ್ಪ ಹಾಸ್ಪಿಟ್ಲಲ್ಲಿ, ಚೈತನ್ಯ ಹಾಸ್ಪಿಟ್ಲ್ ಅಂತಲೂ ಕರೀತಾರೆ.
ಚೈತನ್ಯ.
ಅಲ್ಲ, ಹೆಸರೇ ಚೈತನ್ಯ ಹಾಸ್ಪಿಟ್ಲು, ಸಿದ್ಮಲಪ್ಪ ಹಾಸ್ಪಿಟ್ಲ್ ಅಂತ ಫೇಮಸ್ ಆಗ್ಬಿಟ್ಟಿದೆ. ಯಾಕಂದರೆ ಮುಂಚೆಯಿಂದನೂ ನಮ್ಮ ಸಿದ್ಮಲಪ್ಪ ಡಾಕ್ಟ್ರವರು ತುಂಬ ಒಳ್ಳೆ ಹ್ಯಾಂಡಿಂದ ತುಂಬ ಜನಕ್ಕೆ ಹೆರಿಗೆ ಮಾಡಿಸಿ ಇವಾಗ ಸ್ವಲ್ಪ ರಿಟೈರ್ಡ್ ಆಗಿ ನೋಡ್ತಾರೆ, ಚೆಕಪ್ ಮಾಡ್ತಾರೆ. ಅಂದರೆ ಆಪ್ರೇಷನ್ಸ್ ಏನೂ ಮಾಡಲ್ಲ, ಚೆನ್ನಾಗಿ ನೋಡ್ತಾರೆ ಅವರು ಕೂಡ. ಕನ್ಸಲ್ಟೇಷನ್ ಇದ್ದರೆ ಬಂದು ಮಾಡಿಸ್ಬೋದು, ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಸ್ಕ್ಯಾನಿಂಗ್ ಮಾಡಿಸ್ಬೋದು. ಡಾಕ್ಟ್ರ್ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಡ ವಿಡಿಯೋದಲ್ಲಿ, ನಮ್ಮೂರ ಬಗ್ಗೆ ಕೊಡೋಣ.
ಡೇ ಹೆಂಗ್ ಸ್ಪೆಂಡ್ ಮಾಡಿ ನಮ್ ನನ್ ತಲೆಗಿರೋದು ಫಸ್ಟ್ ಎರಡು ದಿನ ರಜಾ ಹಾಕಿವನ್ಕ ನನಗೆ ಫಸ್ಟ್ ದಿನ ಏನಿರಲ್ಲ,
ಹಾಂ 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 ಹಾಂ
ಅದು ಒಂದು ಸೆಟ್ ಆಗಕ್ಕ ಒಂದ್ ದಿನ ಬೇಕು.
ಹೌದೌದು, ಹಾಂ ಹೌದು
ಈಗ ಹೊಂಟಿವಾ ಜರ್ನಿ ಆಗ್ತತಿ, ಫೀಲ್ ಬರಕ್ ನೆಕ್ಸ್ಟ್ ದಿನ ಬೇಕು.
ಹೌದು,
ಹಾ ಆಮೇಲೆ ಮತ್ತೆ ರೆಸ್ಟಿಂದ ಹೇಳಿದ್ನಲ್ಲ ಹಂಗ ಆಗ್ಬೇಕು, ಹೌದಿಲ್ಲ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು
ಈಗ ಎರಡು ದಿನ ಮೂರ್ ದಿನ ಏನು ಅನ್ಸೋದೇ ಇಲ್ಲ.
ಹೌದು,
ಇಲ್ಲ ತಿರುಗಿ ಇದ್ ಕಡೆಗೆ ಬರ್ಲೇಬಾರ್ದು ಸ್ವಲ್ಪ ದಿನ ಹಂಗ ಹೋಗ್ಬೇಕು.
ಬರಬಾರ್ದು, ಹೌದು ಹೌದು ಹೌದು.
ಅವಾಗ ಆತನ ಕಾಲಾಗ ಐತದು.
ವಾಲ್ಮೀಕಿ ಸರ್ಕಲ್ಲು ಗೌರ್ಮೆಂಟ್ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ಹಿಂದ್ಗಡೆನೆ ಇರೋದು ಸರ್ಕಲ್ ಇದು. ದರ್ಶನ್ ಹೋಟ್ಲು, ಇದನ್ನು ಫೇಮಸ್ ಹೋಟ್ಲು ಇಲ್ಲಿರೋದು. ಎಲ್ಲರೂ ಯಾಕೆ ಹಂಗೆ ನೋಡ್ತಾರೆ ಮೊಬೈಲ್ ಹಿಡಿದ ತಕ್ಷಣ? ಏನೋ ಮಾಡ್ತಾ ಇದ್ದಾರೆ ಬಾಯ್ಸ್. ನಮ್ಮ ಅಂಕಲ್ ಮನೆ ಇಲ್ಲೇ ಇದೆ ಶಂಭುಲಿಂಗ. ಶಿಫ್ಟ್ ಹೊಡಿ ಅಂದ್ರೆ ಫುಲ್ ಝೀಕ್ ಅಂತ ಹೊಡೆದು ಬಿಡು ಗಾಡಿ. ಇದು ಹೌದು ಮನೆ. ಓ, ನಮ್ಮ ಅಂಕಲ್ ಹೊರಗಡೆನೆ ಕೂತಿದ್ರು, ನೋಡ್ಲಿಲ್ಲನಪ್ಪ. ಬಾಲಾಜಿ ಏಜೆನ್ಸೀಸ್, ಎಷ್ಟು ಏಜೆನ್ಸಿ ಹಾಕತ್ತೇವೋ. ದೊಡ್ಡದು ಬಿಡ್ಲೇ ಶಂಭು ನಮ್ಮೂರು ಒಂದ್ ಲೆಕ್ಕಕ್ಕೆ.
ಏ ಈ ಕಡೆ ಎಲ್ಲ ನೋಡೇ ಇಲ್ಲ ನೀವು.
ಹೌದು, ಯಾವಾಗ ಬರತ್ತೀವಪ್ಪ, ಜಾತ್ರೆ ಇದ್ದಾಗ ತೇರಿದ್ದಾಗ ಬರೋದು, ಬಾಳೆಹಣ್ಣು ಹೋಗೋದು ಹೋಗೋದು.
ಫ್ರೆಂಡ್ಸ್ ಎಲ್ಲ ಇಲ್ಲೇ ಇಲ್ಲಲ್ಲ, ಎಲ್ಲ ಹಳೆ ಊರಲ್ಲೇ ಇದ್ದಾರಲ್ಲ, ಹಂಗಾಗಿ ಇಲ್ಲಿ ಬರೋದೇ.
ಹೌದು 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 ಹೌದು. ಹಂಗಾಗಿ ಇಲ್ಲಿ ಟಚ್ ಇಲ್ಲ ನಮ್ಗೆ ಅಷ್ಟು. ಜಾಗನೂ ಟಚ್ ಇಲ್ಲ, ಜನನೂ ಟಚ್ ಇಲ್ಲ ಇಲ್ಲಿ. ಇದ್ಯಾವ ರೋಡಪ್ಪ?
ಇದು ಬನ್ನಿ ಎಮ್ ಎಲ್ ಎ
ರೈತರ ಓಣಿ, ಫಾರ್ಮರ್ಸ್ ಏರಿಯಾ. ಎಂತೆಂಥ ಮನೆ ಆಗ್ತಿದಾವಲ್ರಿ. ರೈತರು ಡೆವಲಪ್ ಆಗಬೇಕು, ಇನ್ನೂ ಚೆನ್ನಾಗಿ ಡೆವಲಪ್ ಆಗಬೇಕು.
ಒಂದ್ ಕಿವ್ಯಾಗ ಇಟ್ಕೊಂಡಿನಿ, ಇನ್ನೊಂದು ಬಾಕ್ಸ್ ಅಂಗಡಿಯಾಗ ಐತಿ.
ಹಾ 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 ಮರ್ತು ಬಿಟ್ಟಿ ಎಲ್ಲೈತೆ ಅನ್ನೋದು.
ಬಂದಿರೋದ್ ಜೂನಿಯರ್ ಕಾಲೇಜಿಗೆ,
ಹಾ
ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅಲ್ಲಿ ಹುಡ್ಕ್ಯಂತ ಕೂತ್ಕೊಂಡಿನಿ.
ಹಾ ಎಲ್ಲಿ ಎಲ್ಲಿಟ್ಬಿಡಿ ಅಂತಂದೇಳಿ.
ಮತ್ತೆ ಹಾ ಅಷ್ಟ್ ನೆನ್ಪಿರೋದಿಲ್ಲ. ನೀನು ಮೂ ಒಂದ್ ತಿಂಗಳದ್ ಹೇಳ್ತೀನಿ. ಅವ್ನ್ ತೆಗ್ದಾನಿಲ್ಲ ಅಂಗಡಿ ಅವನು.
ಯಾರು ಎಗ್ರೆಸ?
ಹಾ
ಏಯ್ ತೆಗೆದಿರ್ತಾನ. ಮಳೆ ಬಂದ್ರೆ ಸಾಕಪ್ಪ, ಎಗ್ ರೈಸ್ ತಿನ್ನೋ ಚಟ ಬಿಡೋದೇ ಇಲ್ಲ. ಬಿರಿಯಾನಿ ಅಡ್ಡ ಕುಂತ್ಕೊಂಡು ತಿನ್ನಕ್ ಜಾಗನೇ ಇಲ್ಲ ಅಲ್ಲೋ, ಪಾರ್ಸಲ್ ಎಲ್ಲ. Nice saloon. Video ತುಂಬಾ ಲೆಂತ್ ಆಗ್ತದೆ ಶಂಭು. ಎಗ್ ರೈಸ್ ಒಂದು ತೋರಿಸಿ, ಎಗ್ ರೈಸಿಗೆ ಲಾಸ್ಟ್ ಮಾಡ್ಬಿಡೋಣ ವಿಡಿಯೋನ.
ಹಾ ಊಟದ್ದು ಲಾಸ್ಟ್.
ಹಾ, ಊಟ ಮಾಡಿ ತಣ್ಣಗಾಗಿದ್ದೀವಿ ಅಂತಂದೇಳಿ
ಮತ್ತೆ ಸಿಗೋಣ ನಾಳೆ.
ಮತ್ತೆ ಸಿಗೋಣ ಬಾಯ್ಸ್ ಇನ್ನೊಂದು ವಿಡಿಯೋದಲ್ಲಿ ಅಂತ ಹೇಳಿ. ಎಗ್ ರೈಸ್ ಅಂಗಡಿ ಕೂಡ ಬಂದಾಯ್ತು. ಆರ್ಡ್ರ್ ಮಾಡಿ ಹೊಡೆದು ಬಿಡೋಣ, ಚಳಿಗೆ ಚೆನ್ನಾಗಿರುತ್ತೆ. ಮಾಡಿದ್ದು ರೈಸ್ ಬಂದಿದೆ. ಈ ರೈಸ್ ತಿಂದ್ಬಿಟ್ಟು ಈ ವ್ಲಾಗ್ ಇಲ್ಲೇ ಮುಗಿಸಿ ನೆಕ್ಸ್ಟ್ ಟೈಮ್ ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. Okay friends, bye.